DCM DK Shivakumar, Bengaluru ಸೌತ್ನ ಸಂಸದ ತೇಜಸ್ವಿ ಸೂರ್ಯ ನಡುವೆ ಕ್ರೆಡಿಟ್ ವಾರ್ ನಡೀತಾ ಇದೆ. ಏನದು ಕ್ರೆಡಿಟ್ ವಾರ್? ಮೆಟ್ರೋ ಸಂಬಂಧಪಟ್ಟಂಗೆ ರಾಜ್ಯ ರಾಜಕೀಯದಲ್ಲಿ ಕ್ರೆಡಿಟ್ ವಾರ್ ಜೋರಾಗಿದೆ. ಬಿಜೆಪಿ ಕಾಂಗ್ರೆಸ್ಸಿಗರ ಮಧ್ಯೆ ಮೆಟ್ರೋ ಮಹಾಯುದ್ಧ. ಆಗಸ್ಟ್ 10ಕ್ಕೆ ಮೆಟ್ರೋ ಹಳದಿ ಮಾರ್ಗವನ್ನು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಹೊಸ ಮೆಟ್ರೋ ಮಾರ್ಗಕ್ಕೆ ಚಾಲನೆ ಕೊಡ್ತಕ್ಕಂಥ ಮೋದಿ ಅವರು ಕ್ರೆಡಿಟ್ ತಗೋಬಿಡ್ತಿದ್ದಾರೆ ಅಂತ ಕಾಂಗ್ರೆಸ್ಸಿಗರ ಆರೋಪ. ಮೆಟ್ರೋ ಯೆಲ್ಲೋ ಲೈನ್ ಕ್ರೆಡಿಟ್ಗಾಗಿ ಗುದ್ದಾಟ ಆಗ್ತಾ ಇದೆ. ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಸಂಸದ ತೇಜಸ್ವಿ ಸೂರ್ಯ ಆತುರದಲ್ಲಿರ್ತಕ್ಕಂಥ ಹುಡುಗ, ಅನುಭವ ಇಲ್ಲ ಅಂತ DCM DK Shivakumar ಟೀಕೆ ಮಾಡಿದ್ರು. ಯಾರಿಗೂ ಕಿವಿ ಮೇಲೆ ಹೂ ಇಲ್ಲ ಅಂತ ಟಾಂಗ್ ಕೊಟ್ಟಿದ್ರು. DKಶಿ ಮಾತಿಗೆ MP ಹುಡುಗ ತೇಜಸ್ವಿ ಸೂರ್ಯ ಕೆಂಡಾಮಂಡಲ ಆಗಿದ್ದಾರೆ. ಜೊತೆಗೆ ಸಾಫ್ಟ್ ಆಗಿ ಟಾಂಗ್ ಕೊಟ್ಟಿದ್ದಾರೆ. ಏನಂತ, ನಾನು ಇನ್ಯಾವ ವಿಷಯದಲ್ಲಿ ಅರ್ಜೆಂಟ್ ಮಾಡಬೇಕು ಅಂತ DK Shivakumar ಪ್ರಶ್ನೆ ಮಾಡಿದ್ದಾರೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಈಜಿಪುರ ಫ್ಲೈಓವರ್ ಕಟ್ಟೋಕೆ 8.5 ವರ್ಷ ಆಯಿತು, ಈಗಲೂ ಅರ್ಜೆಂಟ್ ಮಾಡಬಾರ್ದು ಅಂದ್ರೆ ಹೆಂಗೆ? ಕಾಂಗ್ರೆಸ್ ನಾಯಕರದ್ದು ಡಿಲೇ ಮಾಡೋದೇ ಪಾಲಿಟಿಕ್ಸ್, ಬಿಜೆಪಿ ನಂದು ಅರ್ಜೆಂಟ್ ಮಾಡೋದು ಪಾಲಿಟಿಕ್ಸ್. ಬೆಂಗಳೂರಲ್ಲಿ ಮೆಟ್ರೋ ಬೇಕಾಗಿರೋದು ಸಾಮಾನ್ಯ ಜನಕ್ಕೆ. 4 ವರ್ಷದ ಹಿಂದೆ ಈ ಯೋಜನೆ ನಿಲ್ಲುವ ಸ್ಥಿತಿಗೆ ಬಂದಿತ್ತು. ಆಗ ನಾನು ಅಧಿಕಾರಿಗಳು, ಜನ ಎಲ್ರಿಗೂ ಮಾತಾಡಿ ಅದನ್ನು ಫಾಸ್ಟ್ ಆಗೋ ಥರ ಮಾಡಿದೆ, ಸಮಸ್ಯೆಯನ್ನ ಕ್ಲಿಯರ್ ಮಾಡಿದೆ. ಆಗ ನೀವೆಲ್ಲ ಎಲ್ಲಿದ್ರಿ DK Shivakumar ಅವರೇ? ಆಗ ನೀವೆಲ್ಲಿದ್ರಿ? ನಿಮ್ಮ ಕೊಡುಗೆ ಏನಿದೆ? ಕೇಂದ್ರ ರಾಜ್ಯದ ಅಧಿಕಾರಿಗಳ ಜೊತೆ ಮಾತನಾಡಿದ್ದು ಇದೇ ತೇಜಸ್ವಿ ಸೂರ್ಯ, ಇದೇ ಹುಡುಗ. BMRCLಗೆ ಫುಲ್ ಟೈಮ್ MDಗಾಗಿ ಹೋರಾಟ ಮಾಡಿದ್ದು ನಾನು, ಫುಲ್ ಟೈಮ್ MD ಕೊಡಿ ಅಂತ. DCM DK ಶಿವಕುಮಾರ್ಗೆ ಸಂಸದ ತೇಜಸ್ವಿ ಸೂರ್ಯ ಈ ತರ ಪಾಯಿಂಟ್ ಟು ಪಾಯಿಂಟ್ ಸವಾಲನ್ನ ಹಾಕಿದ್ದಾರೆ. ತೇಜಸ್ವಿ ಸೂರ್ಯ ಹುಡುಗ ಇರಬಹುದು, ಎರಡನೇ ಬಾರಿ MP. Tejasvi Surya ಎರಡನೇ ಬಾರಿ MP. Tejasvi Surya ಅವ್ರದ್ದು ಭಾಷಣಗಾರ, ಅದ್ಭುತ ಭಾಷಣ ಮಾಡ್ತಾರೆ, TV ಡಿಬೇಟಲ್ಲಿ ಕೂತೋರಲ್ಲ ವಕೀಲರು. ಹಾಗಾಗಿ DK Shivakumar ಅವರಿಗೆ ಅವರದೇ ಶೈಲಿಯಲ್ಲಿ ತೇಜಸ್ವಿ ಸೂರ್ಯ ಉತ್ತರವನ್ನು ಕೊಟ್ಟಿದ್ದಾರೆ. ನಿಧಾನ ಮಾಡದೆ ಇಂದಿರಾ ಗಾಂಧಿ ಅಡಿಗಲ್ಲ ಹಾಕಿದ್ರೆ ಅದನ್ನ ರಾಜೀವ್ ಗಾಂಧಿ ಉದ್ಘಾಟನೆ ಮಾಡ್ತಾರೆ, ಮನಮೋಹನ್ ಸಿಂಗ್ ಉದ್ಘಾಟನೆ. ಅಂದ್ರೆ ಅಷ್ಟು ತಡ ಮಾಡ್ತೀನಿ ಪ್ರಾಜೆಕ್ಟ್ಗಳನ್ನ. ನಾನು ಯಂಗ್ ಜನ್ರೇಷನ್, ಇನ್ನು ಹುಡುಗ, ಆಗ ನಾನು ಅರ್ಜೆಂಟ್ ಮಾಡ್ತೀನಿ ಬೇಗ ಆಗಲಿ ಅಂತ. ನಂದು ಹಳೇ ಡಿಲೇ ಮಾಡೋ ಕಾಂಗ್ರೆಸ್ ಪಾಲಿಟಿಕ್ಸ್ ಅಲ್ಲ, ನಂದು ಯಂಗ್ ಬ್ಲಡ್ ಅನ್ನೋದು ತೇಜಸ್ವಿ ಸೂರ್ಯ ಅವರ ತಿರುಗೇಟು ನಡೀತಾ ಇರತ್ತೆ. DK Shivakumar ಇವ್ರಿಗೂ ಲೋಕಸಭೆ ಸೆಟ್ಲ್ಮೆಂಟ್ ಮಾಡಕ್ಕೆ ನೋಡಿದ್ರು, ಆಗಲಿಲ್ಲ. ತೇಜಸ್ವಿ ಸೂರ್ಯ ಗೆದ್ರು because of Bengaluru south Lok Sabha ಕ್ಷೇತ್ರ BJP strong, north strong. ಈಗ ಸೆಂಟ್ರಲ್ ಸ್ವಲ್ಪ ಓಟಲ್ಲಿ ಬಿಜೆಪಿಯ PC Mohan ಗೆದ್ಬಿಟ್ಟವ್ರೆ, ಅಲ್ಲಿ ಮತ ಕಳ್ಳತನ ಆಗಿದೆ ಅಂತ ಹೋರಾಟ ಮಾಡ್ತಾವ್ರೆ.
Mahadevapura, Rajajinagar ಹಿಂದೂಗಳ ಪ್ರಾಬಲ್ಯದ ಕ್ಷೇತ್ರಗಳು, ಬಿಜೆಪಿ MLAಗಳು ಗೆಲ್ತಾರಲ್ಲಿ. ಅಲ್ಲಿ ಅಲ್ಪಸಂಖ್ಯಾತರ ಮತಗಳನ್ನ ಡಿಲೀಟ್ ಮಾಡಿ ಗೆಲ್ಲಕ್ಕೆ ಕಾರಣ ಆಗ್ಬಿಟ್ಟಿದ್ದಾರೆ ಅಂತ. ಆದರೆ ಬಿಜೆಪಿಯವರು ಹೇಳ್ತಾರೆ, ಚಾಮರಾಜಪೇಟೆ ಬಗ್ಗೆ ಮಾತಾಡಿ, ಗಾಂಧಿನಗರ ಬಗ್ಗೆ ಮಾತಾಡಿ, ಪುಲ್ಕೇಶಿ ನಗರ ಬಗ್ಗೆ ಮಾತಾಡಿ ಅಲ್ವಾ? 900 ಓಟು ಇದ್ರೆ 890 ಕಾಂಗ್ರೆಸ್ಗೆ, 10 ಓಟ್ ಮಾತ್ರ ಬಿಜೆಪಿ. ಇದ್ಯಾವ ಟೈಪ್ ಕಳ್ತನ? ನೀವೆಲ್ಲ ಕಮ್ಯುನಿಟಿಗಳನ್ನ ಹೈಜಾಕ್ ಮಾಡ್ಬಿಟ್ಟಿದ್ದೀರಿ, ಇದೊಂಥರ ಕಳ್ತನ ನಿಮ್ದು ಅಂತ ಬಿಜೆಪಿ ಟೀಕೆ ಮಾಡ್ತಾರೆ. ಸೊ ಅದಂಗಿರ್ಲಿ. ಸೊ ಬೆಂಗಳೂರಿನ politics, Bengaluru incharge minister DCM DK Shivakumar versus Bangalore south MP Tejasvi Surya. DK Shivakumar ಅವ್ರ ಗತ್ತಲ್ಲೇ ಅವ್ರು ಟಾಂಗ್ ಕೊಡ್ತಾರೆ, ಹುಡುಗ ಪಾಪ ಅರ್ಜೆಂಟ್ ಮಾಡ್ತಾ ಇದ್ದಾನೆ ಅಂತ. ಹೌದು, ನಾನು ಅರ್ಜೆಂಟ್ ಮಾಡ್ತಿದ್ದೀನಿ, ತಡ ಮಾಡೋದ್ರಲ್ಲಿ ಏನಿದೆ ಅದರ ಸಾಧನೆ? ಮೆಟ್ರೋ ಸಮಸ್ಯೆ ಸಂಬಂಧಪಟ್ಟಂಗೆ ಪರಿಹಾರಕ್ಕೆ ಹೋರಾಟ ಮಾಡಿದೋ ನಾನು, ಫುಲ್ ಟೈಮ್ MDಗಾಗಿ ಹೋರಾಟ ಮಾಡಿದೋ ನಾನು, ಇದೇ ಹುಡುಗ ತೇಜಸ್ವಿ ಸೂರ್ಯ ಅಂತ. ಎಸ್, ತಾವೇನು ಹೇಳ್ತೀರಿ ಬೆಂಗಳೂರು ಹಳದಿ ಲೈನ್ ಮೆಟ್ರೋ ಬಗ್ಗೆ? ತೇಜಸ್ವಿ ಸೂರ್ಯ ವಾದ ಸರಿನಾ, DK Shivakumar ವಾದ ಸರಿನಾ? ನಿಮ್ ಸಪೋರ್ಟ್ ಯಾರಿಗೆ? ತೇಜಸ್ವಿ ಸೂರ್ಯ ಅರೇ ತೇಜಸ್ವಿ ಸೂರ್ಯ ಅಂತ ಕಾಮೆಂಟ್ ಮಾಡಿ, DK Shivakumar ಸರಿ ಅಂದ್ರೆ DK Shivakumar ಅಂತ ಕಾಮೆಂಟ್ ಮಾಡಿ. ಧನ್ಯವಾದ. ಇದು ಕರ್ನಾಟಕ TV, ಕನ್ನಡಿಗರ ಧ್ವನಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ JEE ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ JEE ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.